ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಕೃಪಾಶೀರ್ವಾದ, ನಿಮ್ಮೆಲ್ಲರ ಕೃಪೆ, ನಿಮ್ಮೆಲ್ಲರ ಪ್ರೀತಿ ನನಗೆ ಇವತ್ತು ಬಹಳ ತುಂಬ ಸಂತೋಷ ಅನ್ನಿಸ್ತಾ ಇದೆ. ನಾನು ಎಲ್ಲರ ನಿಮ್ಮ ಅಡಿದಾವರಿಗೆ ನಮಸ್ಕರಿಸುತ್ತಾ ಇವತ್ತು ನನಗೆ ಸಂತೋಷದ ದಿವಸ. ಅದೇನೆಂದರೆ, ನಾನು ಈ No. 1 ಚಾನಲ್ ಪ್ರಾರಂಭಿಸಿ ಕನಿಷ್ಠ 50 ದಿನ ಮುಗಿದು ಹೋಯಿತು. ಈ 50 ದಿನದಲ್ಲಿ ನಿಮ್ಮೆಲ್ಲರ ಪ್ರೀತಿ ಸಹಕಾರದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ, ನೀವು ಕೊಟ್ಟಂಥ ನನಗೆ ದೊಡ್ಡ ಅಪಾರವಾದ ಕೊಡುಗೆ, ನನಗೆ ಕೊಟ್ಟಂಥ ನಿಮ್ಮೆಲ್ಲರ ಶಕ್ತಿ ಪುನಶ್ಚೇತನದೊಂದಿಗೆ ನಾನು 50 ದಿವಸ ದಾಟಿ 60 ದಿವಸಕ್ಕೆ ನಾನು ಪಾದಾರ್ಪಣೆ ಮಾಡ್ತಾ ಇದ್ದೇನೆ. 100 ದಿವಸಕ್ಕೆ ದಾಪುಗಾಲು ಹಾಕ್ತಾ ಇದ್ದೇನೆ. ಇದಕ್ಕೆಲ್ಲರೂ ಕಾರಣೀಭೂತರು ಯಾರಪ್ಪ ಅಂದರೆ, ಮೊಟ್ಟ ಮೊದಲಿಗರು ನನ್ನ ವೀಕ್ಷಕರು, ನನ್ನ ಅಭಿಮಾನಿಗಳು, ನನ್ನ ಮೇಲೆ ಪ್ರೀತಿ ಇಟ್ಟಂಥ, ವಿಶ್ವಾಸ ಇಟ್ಟಂಥ ವೀಕ್ಷಕರು, ಸಬ್ಸ್ಕ್ರೈಬ್ ಆದವರು, ಲೈಕ್ ಮಾಡಿದವರು, ಶೇರ್ ಮಾಡಿದವರು, ನನ್ನ ಸ್ಟುಡಿಯೋಕ್ಕೆ ಬಂದು ಅತಿಥಿ ರೂಪದಲ್ಲಿ ಸಂದರ್ಶನ ಕೊಟ್ಟವರು, ರಾಜಕೀಯ ರಂಗದಲ್ಲಿ ನಾನು ಬಿತ್ತರಿಸಿದ ಸುದ್ದಿಯನ್ನು ಕೆಲವು ಅಡೆತಡೆಗಳಾಗಿರಬೇಕು, ಕೆಲವು ತಪ್ಪುಗಳಾಗಿರಬೇಕು, ನನ್ನ ಮಾತನಾಡುವ ಶೈಲಿಯಲ್ಲಿ ಕೆಲವು ಬದಲಾವಣೆಗಳಾಗಿರ್ಬೋದು, ಅದನ್ನೆಲ್ಲ ನೀವು ಸ್ವೀಕರಿಸಿ ನನಗೆ ಒಂದು 55-60 ದಿವಸದ ಒಂದು ಉನ್ನತ ಸ್ಥಾನಕ್ಕೆ ನೀವು ತರ್ತೀರಂತ ನಾನು ನಿಜವಾಗಿ ನಂಬಿರಲಿಲ್ಲ. ಇವತ್ತು ವೀಕ್ಷಕರೇ, ನನಗೆ ತುಂಬ ಆನಂದ ಆಗ್ತಾ ಇದೆ. ಆ ಆನಂದದ ಬಾಷ್ಪದೊಂದಿಗೆ ನಾನು ನಿಮ್ಮ ಜೊತೆ ನಾನು ಕೈ ಜೋಡಿಸಿ ಒಂದು ಸಾಮಾಜಿಕ ರಂಗದಲ್ಲಿ ಒಂದು ಒಳ್ಳೆಯ ಕಾರ್ಯ ಮಾಡ್ತಾ ಇದ್ದೀನಿ ಅನ್ನೋದು ಹೆಮ್ಮೆ ನನಗಿದೆ. ಆ ಹೆಮ್ಮೆಗೆ ಬಲಭೀಮರಾಗಿ ನಿಂತವರು ನಿಮ್ಮಂಥ ವೀಕ್ಷಕರು. ನೀವೆಲ್ಲರೂ ಕೊಟ್ಟಂಥ ದಯೆ, ನೀವೆಲ್ಲರೂ ಕೊಟ್ಟಂಥ ಪ್ರೀತಿ, ಆ ಸಿಹಿ ಮುದ್ದಿನೊಂದಿಗೆ ನಾನು ತುಂಬ ಬೆಳೀತಾ ಇದ್ದೇನೆ. ನನ್ನ ವೀಕ್ಷಕರು 2.5 ಲಕ್ಷ ಆಗ್ತಾ ಇದ್ದಾರೆ. ವೀಕ್ಷಕರೇ, ಇದೊಂದು ಬಹಳ ಅದ್ಭುತವಾದ ಸುದ್ದಿ ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ನನ್ನ ಬಾಲ್ಯ ಸ್ನೇಹಿತರು, ನನ್ನ ಹಿರಿಯರು, ಗುರುವರು, ನನ್ನ ತಂದೆ ತಾಯಿಗಳ ಆಶೀರ್ವಾದ, ನನ್ನ ಚಿರಂಜೀವಿಯ ಈ ಪ್ರತಿಯೊಂದು ಕಾರ್ಯದಲ್ಲಿ ಇದರಲ್ಲಿ ಕೈ ಜೋಡಿಸಿ ಈ ಉನ್ನತ ಸ್ಥಾನಕ್ಕೆ ಬಂದದ್ದು ಅವನ ಬಹುಮುಖ್ಯ ಪಾಲು ಇವತ್ತು ನಾನು ನಿಮಗೆ ಹೇಳಬಯಸುತ್ತೇನೆ. ಇವತ್ತು ನಾನು ಬಹಳ ತುಂಬ ಸಂತಸದ ದಿನ.
ಈ ರಾಜಕೀಯ ರಂಗ, ಕೆಲವು ಸಾಮಾಜಿಕ ರಂಗ, ಕೆಲವು ಕ್ರೀಡೆ ರಂಗ, ಕೆಲವು ಕ್ರೈಮು, ಕ್ರಿಮಿನಲ್ಲು, ಪ್ರತಿಯೊಂದು ಹಂತದಲ್ಲಿಯೂ ಈ ಚಾನಲನ್ನು ಒಂದು ರಾಜ್ಯ, ಜಿಲ್ಲಾ, ತಾಲೂಕಾ ಮಟ್ಟದಿಂದ ಬೆಳೆದು ಜಿಲ್ಲೆ ಮಟ್ಟಕ್ಕೆ ಪಾದಾರ್ಪಣೆ ಮಾಡಿ ರಾಜ್ಯದಲ್ಲಿ ಬೆಳೆಸಿ ಭಾರತದಲ್ಲಿ ಪ್ರತಿಯೊಂದು ಇನ್ನೂ 2-3 ಭಾಷೆಯಲ್ಲಿ ವಿಶಾಲವಾಗಿ ಬೆಳೆಸುವುದೊಂದು ನನ್ನ ಗುರಿ ಇದೆ. ಆ ಗುರಿಗೆ ನೀವು ನನ್ನ ಕೈ ಜೋಡಿಸಬೇಕೆಂದು ನಾನು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಹೇಳುತ್ತೇನೆ. ಕೆಲವರು ನನಗೆ ಸಲಹೆಯನ್ನು ಕೊಟ್ಟಿದ್ದಾರೆ, ಕೆಲವು ಅನಾನುಕೂಲತೆ ಕಾರಣ ಇದೆ. ಇದು ಒಂದು ಕಷ್ಟದಲ್ಲಿ ನಾನು ತಂದಂಥ ಇದು ಚಾನಲು. ಇದಕ್ಕೆ ಬಹಳ ಅಪಾರವಾದ ದುಡ್ಡಿನ ಅವಶ್ಯಕತೆಯೂ ಸಹಿತ ಇರುತ್ತದೆ. ಆದರೂ ಸಹಿತ ನಾನು ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಚಿಕ್ಕ ಒಂದು ಸಣ್ಣ ಪುಟ್ಟ ಬಹಳ ಹಗುರವಾದ ಬಹಳ ಕಡಿಮೆ ಖರ್ಚಿನಿಂದ ವೆಚ್ಚಿನಿಂದ ಇದನ್ನೊಂದು ಒಂದು ವಿಶಾಲವಾಗಿ ನಾನು ಬೆಳೆಸಿದೆ. ಆ ಹೆಮ್ಮೆ ನನಗಿದೆ. ನಾನು ಯಾವುದೇ ಆಧಾರವಿಲ್ಲದೆ, ಯಾರದೂ ಆಸರೆ ಇಲ್ಲದೆ, ಈ ವೀಕ್ಷಕರ ಬೆಂಬಲದೊಂದಿಗೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದೊಂದಿಗೆ ಈ ಚಾನಲನ್ನು ಇನ್ನೂ ಕಷ್ಟಪಟ್ಟು ನಾನು ಶ್ರಮ ವಹಿಸ್ತೇನೆ. ಯಾಕಂದರೆ ಕಳೆದ 30 ವರ್ಷಗಳಿಂದ ನೀವು ನನ್ನ ಪತ್ರಿಕೆ ರೂಪದಲ್ಲಿ ನೋಡಿರ್ಬೋದು. ನಾನು ಮುದ್ರಣ ಮಾಧ್ಯಮದಲ್ಲಿದ್ದೆ. ಆ ಮುದ್ರಣ ಮಾಧ್ಯಮದಿಂದ ಬಿಟ್ಟು ನಾನು ದೃಶ್ಯ ಮಾಧ್ಯಮದಲ್ಲಿ ಬಂದೆ. ಈ ದೃಶ್ಯ ಮಾಧ್ಯಮದಲ್ಲಿ ಬಂದ ತಕ್ಷಣ ನನಗೆ ಅನೇಕ ಒಂದು ಕೆಲವು ವಿಷಯಗಳು ಸಮೀಪಕ್ಕೆ ಬಂದವು. ಯಾಕೆ ಸರ್ ನೀವು 10 ವರ್ಷ ನಂತರನೇ ಈ ದೃಶ್ಯ ಮಾಧ್ಯಮದಲ್ಲಿ ಬರ್ತಿದ್ರ ಅಂದರೆ ಇವತ್ತು Karnataka ಅಲ್ಲ, ಇವತ್ತು ದೇಶದಲ್ಲಿ ಒಂದು ಪ್ರಮುಖ ಆ್ಯಂಕರ್ ಆಗಿ ಬೆಳಿತಿದ್ರ, ದೊಡ್ಡ ಚಾನಲ್ ಆಗಿ ಬೆಳಿತಿದ್ರ. ಆದರೆ ನನ್ನ ಹಣಕಾಸಿನ ಸ್ಥಿತಿ ಇಲ್ಲ. ಆ ಹಣಕಾಸಿನ ಸ್ಥಿತಿ ಪೂರೈಕೆ ಆಗ್ತಿದ್ರೆ ನಾನು 10 ವರ್ಷ ಹಿಂದೆನೆ ಇದೊಂದು ದೊಡ್ಡ ಒಂದು ಪ್ರಮುಖವಾದ ವಾಹಿನಿ ಅಂತ ಒಂದು ಭಾರತ ದೇಶದಲ್ಲಿ ಒಂದು Gokak ತಾಲೂಕಿನ Ghataprabha ಕ್ಕೆ ಒಂದು ಕಿರೀಟ ತಂದು ಕೊಡ್ತಿದ್ನಿ. ನನಗೆ ಕೆಲವರು ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಪಾಪ ಆ ಅಭಿಪ್ರಾಯಗಳು ನನಗೆ ತುಂಬ ಉತ್ತೇಜನಗೊಂಡಿದೆ. ಕೆಲವರು ಇನ್ನೂ ಅಭಿಪ್ರಾಯಗಳನ್ನ ನಾನು ತೆಗೆದುಕೊಳ್ಳಿಕ್ಕೆ ಹೋಗಿದ್ದೆ, ಅವರು ಕೆಲವರು ನನಗೆ ಸಿಗಲಿಲ್ಲ. ಆದರೂ ಸಹಿತ ಅವರಿಗೆ ಸಂಪರ್ಕ ಮಾಡ್ತೀನಿ. ನನ್ನ ಚಾನಲನ್ನು ವೀಕ್ಷಿಸಿದವರಿಗೆ, ನನ್ನ ಚಾನಲನ್ನು ಬೆಂಬಲಿಸಿದವರಿಗೆ, ನನ್ನ ಚಾನಲನ್ನು ಪ್ರೀತಿಯ ಆದರದಿಂದ ತೋರಿಸಿದವರಿಗೆ, ನೋಡಿದವರಿಗೆ, ಕೇಳಿದವರಿಗೆ ಎಲ್ಲರಿಗೂ ನಾನು ಕೈ ಮುಗಿದು ಈ ನಮಸ್ಕಾರ ಹೇಳ್ತೀನಿ. ತುಂಬು ಹೃದಯದಿಂದ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಈ ಚಾನಲ್ ನಿಮ್ಮದು, ಈ ಚಾನಲ್ ನಿಮ್ಮ ಆಸ್ತಿ. ಇದನ್ನು ಬೆಳೆಸೋದು ಕರ್ತವ್ಯ ನಿಮ್ಮದು, ಅದನ್ನು ಬಿತ್ತರಿಸುವ ಕರ್ತವ್ಯ ನನ್ನದು. ಇದೇ ರೀತಿ ನಿಮ್ಮ ಪ್ರೀತಿ ಸಹಕಾರ ಇರಲಿ. ಇನ್ನು ಕೆಲವೇ ದಿನಗಳಲ್ಲಿ ಒಂದು 100ನೇ ದಿವಸ ಬರುತ್ತೆ. ಆ 100 ದಿನ ಆ ಸೆಲೆಬ್ರೇಟ್ ನಾವೆಲ್ಲರೂ ಕೂಡಿ ಮಾಡೋಣ ಅನ್ನೋದು ನಿಮ್ಮ ಅಡಿದಾವರೆಗೆ ಬೇಡಿ ನಾನು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಮಸ್ಕಾರ ವೀಕ್ಷಕರೇ. ಪ್ರಿಯ ವೀಕ್ಷಕರೇ ನಮಸ್ಕಾರ. ನಮ್ಮ No. 1 ಚಾನಲ್ದಿಂದ ನಿಮಗೆ ಆದರದ ಸ್ವಾಗತ ಬಯಸುತ್ತೇನೆ. ಇವತ್ತು ಬಹಳ ವಿಶೇಷ ದಿನ ನಮಗೆ. ನಮ್ಮ ಚಾನಲ್ ಪ್ರಾರಂಭವಾಗಿ 50 ದಿನ ಆಯಿತು. 50 ದಿವಸದಲ್ಲಿ ಜನರ ಅಭಿಪ್ರಾಯ ಕೇಳ್ತಾ ಇದ್ದೀವಿ. ನಮ್ಮ ಚಾನಲ್ ಹೇಗೆ ಮೂಡಿ ಬರ್ತಾ ಇದೆ, ಅದರಲ್ಲಿ ಏನಾದರೂ ನಮ್ಮ ನ್ಯೂನ್ಯತೆ ಇದೆಯಾ, ಏನಾದರೂ ಸಲಹೆ ಸೂಚನೆ ಇದ್ದರೆ ಅದನ್ನು ಧಾರಾಳವಾಗಿ ತುಂಬ ಹೃದಯದಿಂದ ಕೊಡ್ಬೋದು. ಅದನ್ನು ನಾವು ತಿದ್ಕೊಳ್ಳೋಕೆ ತಯಾರಿದ್ದೀವಿ. ಇನ್ನೂ ಚೆನ್ನಾಗಿ ಈ ಚಾನಲ್ ಮೂಡಿ ಬರಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕಾಗಿ Ghataprabha ದ ಗ್ರಾಮಸ್ಥರಾದಂಥ ಕುಮಾರ್ ಹುಕ್ಕೇರಿಯವರ ಬಳಗದೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಸ್ಕಾರ ಕುಮಾರ್ ಹುಕ್ಕೇರಿ ಅವರೇ.
ಎಲ್ಲ ನನ್ನ ಮಲ್ಲಾಪುರ ಜನತೆಗೆ ಹಾಗೂ Ghataprabha ಜನತೆಗೆ ಧನ್ಯವಾದಗಳು. ಸೈಯದ್ ಅವರು ನಮ್ಮ ಊರಿಗೆ ಒಂದು ಕೊಡುಗೆ ನೀಡಿದ್ದಾರೆ. ಏನಂದ್ರೆ, ನಮ್ಮ ಊರಾಗ ಯಾವುದೇ ಒಂದು ಭ್ರಷ್ಟಾಚಾರ ಆಗಲಿ, ಏನೋ ಒಂದು ರಾಜಕೀಯ ವಿಷಯ ಆಗಲಿ, ಯಾವುದೂ ಜನರಿಗೆ ಗೊತ್ತಾಗ್ತಿರ್ಕಿಲ್ಲ. ಈಗ ಇವರು ಮಾಡೋದ್ರಿಂದ ಅನೇಕ ಜನರು ಗುದ್ದ ಸೇರಿದಂಗೆ ಆಗೈತಿ. ನಮ್ಮದು ಏನಾರ ತುಡುಗು ಹೊರಬೀಳ್ತಪ್ಪ, ಏನಾರ ಆದೋತಪ್ಪ ಅನ್ನೋ ಒಂದು ಭಯ ಚಾಲು ಆಗೈತಿ. ಇಂಥ ಚಾನೆಲ್ಗಳಾಗಲಿ, ಇಂಥವು ಏನೋ ಆಗಲಿ, ಯಾವೂ ಬೆಳಕಿಗೆ ಬಂದಿರ್ಕಿಲ್ಲ. ಇವರು ಮಾಡೋದ್ರಿಂದ ಸ್ವಲ್ಪ ಜನ ಇಂಥವ್ರು ಯಾವುದೋ ಭ್ರಷ್ಟಾಚಾರ ಮಾಡೋರಾಗಲಿ, ಯಾವುದೋ ಒಂದು ಜಾತಿ ಹೆಸರು ಹೇಳ್ಕೊಂಡು ಒಂದು ಏನಾರೇ ಮಂದಿನ ಸುಲಿಗೆ ಮಾಡೋದಾಗಲಿ, ಇಂಥದ್ದೆಲ್ಲ ಮಾಡೋರು ಸ್ವಲ್ಪ ಹಿಂದೆ ಸರ್ದಾರು. ಇದರಿಂದ ನಮಗೆ ತುಂಬ ಒಂದು ಒಳ್ಳೇದಾಗೈತಿ. ಸೈಯದ್ ಅವ್ರ ಕೊಡುಗೆ ನಮ್ಮ Ghataprabha ಜನತೆಗೆ, ಮಲ್ಲಾಪುರ ಜನತೆಗೆ ಒಂದು ಅಪಾರ ಕೊಡುಗೆ ಇದೆ. ಇಷ್ಟು ನನ್ನ ಸೈಯದರಲ್ಲಿ ವಿನಂತಿ.
ಧನ್ಯವಾದಗಳು. ಕುಮಾರ್ ಹುಕ್ಕೇರಿ ಅವರು ತಮ್ಮ ಅಭಿಪ್ರಾಯ ಸೂಚನೆ ಮಾಡಿದ್ದಾರೆ. ಮತ್ತೆ ನಾನು ಮತ್ತೊಬ್ಬರು ಪ್ರೇಕ್ಷಕರ ಹತ್ರ ಹೋಗ್ತೀನಿ. No 1 ಚಾನಲ್ ಹೇಗೆ ಬರ್ತಾ ಇದೆ, ಇದರಲ್ಲಿ ಯಾವ ನಮ್ಮ ನ್ಯೂನ್ಯತೆಗಳಿದ್ದಾವೆ, ಅದಕ್ಕೋಸ್ಕರ ಇಲ್ಲಿ ನಮ್ಮ ಅಬ್ಬು ಅವರು ಹೇಳ್ತಾರೆ ನೋಡಿ, ತಮ್ಮ ಹಿಂದಿಯಲ್ಲಿ ಹೇಳ್ತಾರಂತೆ, ಹೇಳಿ ಪರವಾಗಿಲ್ಲ.
ये No. 1 चैनल जो पहले Ghataprabha में नहीं था, जो पहली मर्तबा जो Ghataprabha में No. 1 चैनल जो अभी रात में हम जो भी देखते हैं, जो भी लेडीज़ हो या जेंट्स, कोई भी देखता है तो No. 1 चैनल ही देखता है। पहले हम ABP news वगैरह वो पहले के जो news देखते थे तो बाहर आउटसाइड का होता था, लेकिन जो Ghataprabha में जो हो रहा है, जो हालात चल रहे हैं, जो No. 1 चैनल से हम जो माहिती ले रहे हैं, ये No. 1 चैनल बहुत ही अच्छा चल रहा है और हमारी दुआ है कि आगे भी इस तरह से चलता रहे। और इलेक्शन के बारे में कुछ तो बताने की ज़रूरत नहीं है कि इलेक्शन काफ़ी अच्छा भी हो रहा है। और बस इतना ही कह के मेरी चार बातें ख़त्म करता हूँ।
ಶುಕ್ರಿಯಾ ಅಬು ಭಾಯ್. Ghataprabha ದ ನಮ್ಮ No. 1 ಚಾನಲ್ ಪ್ರಿಯ ವೀಕ್ಷಕರಾದಂಥ ಬಡ್ಕುಂದ್ರಿ ಅವರು ಮಾತಾಡ್ತಾರೆ.
ಸೈಯದ್ ಅವರಿಗೆ ನಮಸ್ಕಾರಗಳು. ಇದು ಇವತ್ತಿಗೆ 50 ದಿವಸ ಪೂರ್ಣ ಆದದ್ದು ನಮಗೂ ಸಂತೋಷ ಇದೆ. ಒಳ್ಳೆಯದ ನ್ಯೂಸನ್ನು ಕೊಡ್ತಾ ಇದ್ದಾರೆ ನಮ್ಮ Ghataprabha ಮಲ್ಲಾಪುರ PGಯಲ್ಲಿ. Gokak ತಾಲೂಕದಲ್ಲಿ ಏನೋ ನಡೆದ್ರೂ No. 1 ಚಾನಲ್ ಮುಖಾಂತರ ನಾವು ಎಲ್ಲ ತಿಳ್ಕೊಳ್ತಾ ಇದ್ದೀವಿ. ನಾವು No. 1 ಚಾನಲ್ಗೆ ಒಳ್ಳೆಯದಾಗಲಿ ಎಂದು ಬಯಸಿ ನಮ್ಮ ಮಾತನ್ನು ಮುಗಿಸ್ತೀವಿ.
ವೀಕ್ಷಕರೇ, ನಾನು ಇವತ್ತು ಪಟ್ಟಣ ಪಂಚಾಯಿತಿಯ ಸದಸ್ಯರಾದಂಥ ಶಿವಪುತ್ರ ಕೋಗನೂರ್ ಅವರ ಹತ್ರ ನಮ್ಮ No. 1 ಚಾನಲ್ ಹೇಗೆ ಮೂಡಿ ಬರ್ತಾ ಇದೆ ಅದರ ಅಭಿಪ್ರಾಯ ಕೇಳಲಿಕ್ಕೆ ಬಂದಿದ್ದೇನೆ. ಶಿವಪುತ್ರ ಕೋಗನೂರ್ ಅವರೇ, ತಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು.
No. 1 ಚಾನಲ್ದ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಈ No. 1 ಚಾನಲ್ ಇವತ್ತಿಗೆ ಸುಮಾರು 60 ದಿವಸ ಚಾನಲ್ ಪ್ರಾರಂಭ ಆಗಿ No 1 ಚಾನಲ್ ಒಳ್ಳೆಯ ಕಾರ್ಯ ಮಾಡ್ತಿದೆ. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ನ್ಯೂನತೆಗಳನ್ನು ಮತ್ತು ಅಭಿವೃದ್ಧಿ, ಸಮಾಜದಲ್ಲಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಯಾವ ರೀತಿ ಮಾಡಬೇಕು, ತಪ್ಪುತಡಿಗಳನ್ನು ಹೊರಗಚ್ಚಿ ಹೊರಚುವಂಥ ಕೆಲಸ ಈ ಚಾನಲ್ ಮಾಡ್ತಿದೆ. ಮತ್ತು ಸಮಾಜದ ಎಲ್ಲ ವರ್ಗದ ಮತ್ತು ಎಲ್ಲ ಇದರ ರಾಜಕೀಯ ಪಕ್ಷಗಳ ಅಭಿವೃದ್ಧಿಯ ಸಲುವಾಗಿ ಏನು ನಾವು ಕಾರ್ಯಕ್ರಮ ಹಮ್ಮಿಕೋಬೇಕು, ಏನು ಮಾಡಬೇಕು ಎಂಬುದನ್ನು ಈ ಚಾನಲ್ ಮನವರಿಕೆ ಮಾಡ್ತಿದೆ. ಅದಕ್ಕೆ ಈ No 1 ಚಾನಲ್ಗೆ ನಮ್ಮ ಪರವಾಗಿ ಹಾಗೂ ನಮ್ಮ ಸಮಸ್ತ ವೀಕ್ಷಕರ ಪರವಾಗಿ ಹಾರ್ದಿಕ ಅಭಿನಂದನೆ ಸಲ್ಲಿಸುತ್ತೇನೆ.
ನಮಸ್ಕಾರ ಶಿವಪುತ್ರ ಕೋಗನೂರವರೇ. ಆತ್ಮೀಯ ವೀಕ್ಷಕರೇ, ನಮ್ಮ No 1 ಚಾನಲ್ ಹೇಗೆ ಮೂಡಿ ಬರ್ತಾ ಇದೆ, Ghataprabha ದ ಜನರ ಅಭಿಪ್ರಾಯ ಹೇಗಿದೆ ಅನ್ನೋದನ್ನು ನಾನು ಕೇಳಲಿಕ್ಕೆ Ghataprabha ದ ಒಂದು ಗಣ್ಯ ವ್ಯಾಪಾರಸ್ಥರಾದ ಒಂದು ಸ್ವಾಗತ್ ಹೋಟೆಲ್ ಮಾಲೀಕರಾದ ಅಂಗಡಿ ಬ್ರದರ್ಸ್ ಅವರಿಗೆ ನಾನು ಅವರ ಅಂಗಡಿಗೆ ಬಂದಿದ್ದೀನಿ ಕೇಳಲಿಕ್ಕೆ, ಅವರ ಅಭಿಪ್ರಾಯನ ವ್ಯಕ್ತಪಡಿಸಬೇಕು. ನಮಸ್ಕಾರ ಅಂಗಡಿಯವರೇ.
ಸೈಯದ್ ಅವರಿಗೆ ನಮಸ್ಕಾರಗಳು. ಹೆಸರಿಗೆ ತಕ್ಕಂತೆ ನಿಮ್ಮ ಚಾನಲ್ ನಂಬರ್ 1 ಇದೆ. ಈಗೇನು ಕೆಲಸ ಮಾಡ್ತಾ ಇದೆ, ಇದೇ ರೀತಿ ನಿಮ್ಮ ಚಾನಲವು ಕೆಲಸ ಮಾಡ್ಕೊತ ಹೋಗಲಿ. ನಮ್ಮ Ghataprabha ಜನರಿಗೆ ಇದರಿಂದ ಒಂದು ಒಳ್ಳೆಯ ಸಂದೇಶ ರವಾನೆ ಆಗ್ತಾ ಇದೆ. ನಿಮ್ಮ ಚಾನೆಲ್ನಿಂದ ನಮ್ಮ ಊರಿನ ಸುಧಾರಣೆ ಆಗ್ತಾ ಇದೆ ಹಾಗೂ ಪ್ರತಿಯೊಬ್ಬರಿಗೂ ಎಲ್ಲಿ ಏನೇನು ನಡೀತಾ ಇದೆ ಅದರಿಂದ ಮಾಹಿತಿ ಸಿಗ್ತಾ ಇದೆ. ನಿಮ್ಮ No 1 ಚಾನಲು ಇದೇ ರೀತಿ ಕೆಲಸ ಮಾಡ್ಕೊತ ಹೋಗಲಿ. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ.
ಮಾನ್ಯ ವೀಕ್ಷಕರೇ, Ghataprabha ದ ಯುವ ಧುರೀಣರಾದಂಥ BJP ಜಿಲ್ಲಾ ಕಾರ್ಯದರ್ಶಿಗಳು ಆದಂಥ ಗಣ್ಯ ನಾಗರಿಕರು ಆದಂಥ ಸುರೇಶ್ ಕಾಡ್ದವ್ರವ್ರ ಬಗ್ಗೆ ನಾನು ನನ್ನ No 1 ಚಾನಲ್ದು ಯಾವ ನ್ಯೂನತೆ ಇದೆ, ನಮ್ಮದು ಹೇಗೆ ಮೂಡಿ ಬರ್ತಾ ಇದೆ, ಅದ್ರ ಬಗ್ಗೆ ನಾನು ಅವರ ಅಭಿಪ್ರಾಯ ಕೇಳಲಿಕ್ಕೆ ಬಂದಿದ್ದೇನೆ. ನಮಸ್ಕಾರ ಸುರೇಶ್ ಕಾಡ್ದವ್ರವರೇ.
ನಮಸ್ಕಾರ ನಮಸ್ಕಾರ. ಈ ಚಾನಲ್ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ನಾನು ಡೈಲಿ ಡೈಲಿ ಬರ್ತಾ ಇದ್ದೀನಿ, ಯೂಟ್ಯೂಬ್ನಲ್ಲಿ ನೋಡ್ತಾ ಇರ್ತೀನಿ, ಯೂಟ್ಯೂಬ್ನ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತೀನಿ. ಈ ಚಾನಲ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೈಯದ್ ಅವ್ರು ಏನು ನೀವು Ghataprabha ದಲ್ಲಿ ವಿಶೇಷವಾಗಿ ಏನು ತೊಗೊಂಡು ಬಂದಿರಲ್ಲ, ಈ ಚಾನಲ್ ಅವಶ್ಯಕತೆ ಇತ್ತು ನಮಗೆ. ಈ ಕ್ಷೇತ್ರದ ಕೆಲವೊಂದು ನ್ಯೂನತೆಗಳನ್ನು, ಅಭಿವೃದ್ಧಿಗಳನ್ನು, ಏನು ಡಿಫೆಕ್ಟ್ ಊರಲ್ಲಿ ಏನು ನಡೀತದೆ ಎಲ್ಲ ನೀವು ಅಬ್ಸರ್ವ್ ಮಾಡಿ ಹಾಕ್ತಾ ಇದ್ದೀರಾ. ಅದನ್ನು ಎಲ್ಲ ಅಬ್ಸರ್ವ್ ಮಾಡಿ ನೋಡ್ತಾ ಇದ್ದೀನಿ. ನಮ್ಮ ಊರ ಬಗ್ಗೆ ಕೆಲವೊಂದು ರಸ್ತೆಗಳ ಬಗ್ಗೆನೂ ಹಾಕಿದ್ದೀರಿ ನೀವು, ಅದನ್ನು ನೋಡಿದ್ವಿ. ಇದರಿಂದ ನಮ್ಗೆ ಒಳ್ಳೆಯದಾಗಿದೆ. ಇದು ಮುಂದೆ ಸೋಷಿಯಲ್ ಆಗಿ ನಮ್ಮ ವಿಶೇಷವಾಗಿ ನಮ್ಮ Ghataprabha ಕ್ಕೆ ಒಳ್ಳೆಯ ಉಪಯೋಗ ಆಗ್ತದೆ ಅಂತ ಹೇಳಕ್ಕೆ ಬಯಸ್ತೀನಿ. ಚೆನ್ನಾಗಿ ಬರ್ತದೆ. ಧನ್ಯವಾದಗಳು.
ನಮಸ್ಕಾರ ಸುರೇಶ್ ಕಾಡ್ದವ್ರವರೇ.
ಹಲೋ, ಈಗ Ghataprabha ಪ್ರಪ್ರಥಮ ಬಾರಿಗೆ No 1 News Kannada channel ಈಗ 50 ದಿನಗಳ ಪೂರೈಸಿದೆ. ನಮ್ಮ ವೀಕ್ಷಕರಾದಂಥ ಮಹೇಶ್ ಹಂಜಿಯವರು ನಮ್ಮ ಜೊತೆ ಇದ್ದಾರೆ. ಅವರು ನಮ್ಮ ಚಾನಲ್ ಬಗ್ಗೆ ಯಾವ ಮುಖಾಂತರ ಅಭಿಪ್ರಾಯ ಹೇಳ್ತಾರೆ ಅಂತ ಅವ್ರನ್ನ ಕೇಳೋಣ.
ಈಗ 60 ದಿನ ಆದ್ರೂ ಒಳ್ಳೆ ಸಂದೇಶವನ್ನು ನೀಡ್ತಾ ಇದ್ದಾರೆ ಜನಗಳಿಗೆ, ಅಡ್ಡಿ ಇಲ್ಲ. ಇದು ಇದೇ ರೀತಿಯಾಗಿ ಇದೊಂದು ನಿಮ್ಮ ನಂಬರ್ 1 ಚಾನಲು ಬಹಳ ಚೆನ್ನಾಗಿ ಬೆಳೀಲಿ ಅಂತ ನಾನು ಆ ದೇವ್ರ ಕಡೆ ಹಾರೈಸ್ತೀನಿ. ಮತ್ತು ಎಲ್ಲಿ ಒಂದು ಸಮಾಜ ದೃಷ್ಟಿಯಲ್ಲಿ ಒಂದು ಒಳ್ಳೆ ತಪ್ಪು ತಡೆಗಳು ಕಂಡು ಬಂದರೆ ಅದನ್ನು ನೀವು ಸಮಾಜ ಮೂಲಕ, ಒಂದು TV ಮಾಧ್ಯಮದ ಮೂಲಕ ನೀವು ಎದ್ದು ತೋರಿಸ್ತಾ ಇದ್ದೀರಾ. ಅದು ಬಹಳ ಜನರಿಗೆ ಒಂದು ಉಪಯೋಗವಾಗಿದೆ. ಇನ್ನು ಅಂದಷ್ಟೇ ಅಲ್ಲ, ಎಲ್ಲೇ ಒಂದು ತಪ್ಪು ತಡೆಗಳಿದ್ರೂ ನಂಬರ್ 1 ಚಾನಲ್ ಇದೆ ಅಂತ ಎಲ್ಲರಿಗೂ ಮನದಾಳದ ಒಂದು ಮಾತಿದೆ, ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಚಾನಲ್ ಒಂದು ಒಳ್ಳೆಯ ರೂಪದಾಗಿ ಮೂಡ್ತಾ ಇದೆ. ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ಮಾತ್ರ 1 ನಂಬರ್ ಚಾನಲ್ 1 ನಂಬರ್ ಆಗಿ ಬೆಳೀಲಿ. ಇದು 50 ದಿನ ಅಲ್ಲ, ಇದು 500 ದಿನ ಆಗಿ ಒಂದು ಬೆಳೀಲಿ ಅಂತ ನಾನು ದೇವ್ರ ಕಡೆ ಹೇಳ್ತೀನಿ.
ಇಲ್ಲಿ ನಮ್ಮ ಈ Ghataprabha ದ ಹಿರಿಯರು ಆದಂಥ ಮುನವಳ್ಳಿಯವರು ಇದ್ದಾರೆ. ನಮ್ಮ ನಂಬರ್ 1 ಚಾನಲ್ ಹೇಗೆ ಮೂಡಿ ಬರ್ತಾ ಇದ್ದಾವೆ ಅನ್ನೋದು ತಮ್ಮದು ಅಭಿಪ್ರಾಯ ಹೇಳ್ತಾರೆ ಅವರು, ಅವ್ರ ಬಾಯಿಂದ ಕೇಳಿ.
ಅಡ್ಡಿ ಇಲ್ಲ, ಬೆಸ್ಟ್ ಐತೆ ಇವರು ಸೈಯದ್ ಅವ್ರ ಚಾನಲ್. ನಾವು ಮೊದಲಿಂದ ಅವ್ರ ಪರಿಚಯಸ್ಥರ. ಇಲ್ಲಿ ಲೋಕಲ್ಲೂ ಭಾಳ ಅಭ್ಯಾಸ ಮಾಡ್ತಿರ್ತಾರೋ, ಸ್ಟಡಿ ಮಂದಿ ಜೋಡಿ ಕಾಂಟ್ಯಾಕ್ಟು ಹೆಚ್ಚತೆ, ಉತ್ತಮತೆ. ಇಷ್ಟ ಹೇಳಕ್ಕೆ ಇಷ್ಟ ಮಾಡ್ತೇನೆ.
ಅದೇ ರೀತಿ ನಮ್ಮ ಗಣ್ಯ ವ್ಯಾಪಾರಸ್ಥರಾದಂಥ ಬರ್ಮು ಹುಲ್ಲೋಳಿ ಅವರಿದ್ದಾರೆ. ನಮ್ಮ ಚಾನಲ್ ಹೇಗೆ ಮೂಡಿ ಬರ್ತಾ ಇದೆ ಅನ್ನೋ ತಮ್ಮ ಅಭಿಪ್ರಾಯ ಹೇಳ್ತಾರೆ.
ಆತ್ಮೀಯ ಸೈಯದ್ ಅವರು ಚಾನಲ್ ನಂಬರ್ 1 ಅಗದಿ ಬೆಸ್ಟ್ Ghataprabha ದಲ್ಲಿ ಸ್ಟಾರ್ಟ್ ಮಾಡಿದಾರೆ ರೀ. ಭಾಳ ಚಲೋ ಆಗೈತಿ. ಮತ್ತು ಎಲ್ಲದು ನಮ್ಮದು ಅಭಿವೃದ್ಧಿ ಪಂಚಾಯತಿ ಬದಲಿ ಅಥವಾ ನಮ್ಮ ಊರ ಬಗ್ಗೆ ಎಲ್ಲ ತಿಳುವಳಿಕೆ ಹೇಳಿ ಆ ಚಾನಲ್ದಾಗ ವಿಸ್ತರಣೆ ಮಾಡ್ತಾರೋ, ಅದೆಲ್ಲ ನಮಗೆ ಭಾಳ ಚಲೋ ಆಗೈತಿ. ರಾಜಕೀಯದನ್ಕ ಇದ್ದೇ ಇರ್ತೈತಿ, ಅವ್ರು ನೋಡೋರು ನೋಡ್ತಾರೋ, ಅವ್ರು ಹೇಳಾರು ಹೇಳ್ತಾರೆ, ಅದಕ್ಕೆ ಇರೋದು ರೀ. ಇಟ್ಟು ಇಟ್ಟು ಹೇಳಿ ಚಾನಲ ಒಳ್ಳೆಯದಿಂದ ಸಾಗಲಿ, ಅವ ನನ್ನ ದೋಸ್ತ ಚಲೋ ಆಗ್ಲತ್ತ ಅಂತ ಅಭಿನಂದಿಸುತ್ತೇನೆ.
ನಮಸ್ಕಾರ ಹುಲ್ಲೋಳಿ ಅವರೇ ಮತ್ತು ಮುನ್ನೋಳಿ ಅವರಿಗೆ.
Ghataprabha ದಲ್ಲಿ ಪ್ರಪ್ರಥಮ ಬಾರಿಗೆ ನಂಬರ್ news Kannada ಚಾನಲ್ 50 ದಿನಗಳ ಕಾಲ ಪೂರೈಸಿದೆ. ಅದೇ ರೀತಿ ನಮ್ಮ ವೀಕ್ಷಕರಾದಂಥ ಕೋಜಾ ಅವರು ನಮ್ಮ ಜೊತೆ ಇದ್ದಾರೆ. ಅವರ ನಮ್ಮ ಚಾನಲ್ ಬಗ್ಗೆ ಅಭಿಪ್ರಾಯನ ಹೇಳ್ತಾರೆ.
ನಂಬರ್ 1 ಚಾನಲ್ ಇದು Ghataprabha ದಾಗ ಬಂದಾಗಿಂದ್ರ ಎಲ್ಲರಿಗೂ ಒಂದು ಎಂಟರ್ಟೈನ್ಮೆಂಟ್ ಆಗತ್ತಿ, ಎಲ್ಲರಿಗೂ ಸುದ್ದಿಗಳು ಮುಟ್ಟತ್ತಾವು. ಇದು ಬರೋದ್ರಿಂದ ಇದು ನಮ್ಮ Gokak ತಾಲೂಕಿಗೆ ಎಲ್ಲ ಮಾಹಿತಿಗಳಾಗಲಿ, ಯಾವ ಸುದ್ದಿಗಳಾಗಲಿ ಸರಿಯಾಗಿ ಹೋಗಿ ತಲುಪಾತಾವು. ಅಗದಿ ಎಲ್ಲ ಸಂತೋಷದಿಂದ ನೋಡತ್ತಾರು. ನಮ್ಮ ಊರಾಗಿನ ಚಾನಲ್ ಇದೊಂದು ಸ್ವಲ್ಪ ಹೆಚ್ಚಿನ ಇದ್ರಲ್ಲೇ ಬೆಳೀಲಿ ಅಂತೇಳಿ ನಮ್ಮದೊಂದು ಏನೈತಿ, ನಂಬರ್ 1 ಚಾನಲ್ ಇದು 50 ದಿವಸ ಪೂರ್ಣಗೊಂಡೈತಿ ಇವತ್ತು. ಆ ಕಾರಣಕ್ಕೆ ಇದು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಮ್ಮದೊಂದು ಆಸೆ ಐತಿ. ನಮ್ಮ ಊರ ಹೆಸರು ಬೆಳಿತೈತಿ ಇದು ಬೆಳೆಯೋದ್ರಿಂದ. ಮತ್ತು ನೀವೆಲ್ಲರೂ ಇದನ್ನು ನೋಡಬೇಕು, ಆನಂದ ಪಡ್ಬೇಕಂತೇಳಿ ನಾವು ನಮ್ಮ ವತಿಯಿಂದ ಬೇಡ್ಕೋತೇವೆ ಅಷ್ಟೇ.
ತುಂಬ ಧನ್ಯವಾದಗಳು ಸರ್. Ghataprabha ದಲ್ಲಿ ಪ್ರಪ್ರಥಮ ಬಾರಿಗೆ ನಂಬರ್ 1 ಚಾನಲ್ ಕಾರ್ಯನಿರತವಾಗಿದ್ದು 50 ದಿನಗಳ ಕಾಲ ಪೂರೈಸಿದೆ. ನಮ್ಮ ಪ್ರಿಯ ವೀಕ್ಷಕರಂತ ಬಬ್ಲಾದಿವರು ನಮ್ಮ ಜೊತೆ ಅವರ ಅಭಿಪ್ರಾಯನ ಕೇಳೋಣ.
ನಂಬರ್ 1 ಚಾನಲ್ Ghataprabha ದಲ್ಲಿ ನಡೆದ 50 ದಿನಗಳ ಕಂಪ್ಲೀಟ್ ಆಗಿದೆ. ಒಳ್ಳೆಯ news ಕೊಡ್ತಾರೆ ಹಾಗೂ ಟೈಮ್ ಟು ಟೈಮ್ ನಮಗೆಲ್ಲ ಒಳ್ಳೆಯದು ಇದನ್ನು ಮಾಡ್ತಾರೆ.
ತುಂಬ ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, Ghataprabha ದ ಸರ್ಕಾರಿ ಅಧಿಕಾರಿಗಳಾದಂಥ ಚೂರಿ ಅವರು ನಮ್ಮ ಜೊತೆ ಇದ್ದಾರೆ. ನಂಬರ್ 1 ಚಾನಲ್ 50 ದಿನ ಪೂರೈಸಿದ ನಂತರ ಹೇಗೆ ಮೂಡಿ ಬರ್ತಾ ಇದೆ, ಯಾವ ಸನ್ನಿವೇಶಗಳಿಂದ ಇದನ್ನು ಬಹಳ ಇಂಟ್ರೆಸ್ಟ್ ಆಗಿ ನೋಡ್ತಾ ಇದ್ದಾರೆ, ಅವರು ತಮ್ಮ ಅಭಿಪ್ರಾಯ ಹೇಳ್ತಾರೆ. ಚೂರಿ ಅವರೇ, ನಿಮ್ಮ ಅಭಿಪ್ರಾಯ ಹೇಳಿ.
ಭಾಳ ಒಳ್ಳೆಯ ರೀತಿಯಿಂದ ಬರ್ತಾಯಿದೆ ನಿಮ್ಮ ಚಾನಲ್. ನಂಬರ್ 1 ಚಾನಲ್ ಅಡ್ಡಿಯಿಲ್ಲ. ನೀವು ಹೆಂಗೆ ಇದು ಮಾಡ್ತೀರಂದ್ರೆ ಒಂದು ಅದೇನಂತಾರೆ ಸಾಮಾಜಿಕವಾಗಿ ಅತ್ಯಂತ ಕಳಕಳಿಯಿಂದ ಮಾಡ್ತಾಯಿದ್ದೀರಿ. ಇದು ಒಳ್ಳೆಯ ವಿಷಯ, ಒಳ್ಳೆಯದಾಗಲಿ.
ಒಳ್ಳೆಯದಾಗಲಿ.
ನಿಮ್ಮದು 50ನೇ ದಿವ್ಸಕ್ಕೆ ನಿಮ್ಗೆ ಶುಭಾಶಯಗಳು.
ನನ್ನ ನಮಸ್ಕಾರ ವೀಕ್ಷಕರೇ.
Ghataprabha ದಲ್ಲಿ ನಂಬರ್ 1 news ಚಾನಲ್ Kannada ಇದು ನಮ್ಮ 50 ದಿನಗಳ ಪೂರೈಸಿದೆ. ಈ ಚಾನಲ್ ಬಗ್ಗೆ ನಮ್ಮ ಪ್ರಕಾಶ್ ಡಾಂಗೆ ಅವರು ಯಾವ ರೀತಿ ಅಭಿಪ್ರಾಯನ ಹೇಳ್ತಾರೆ ಅಂತ ಅವ್ರನ್ನ ಕೇಳೋಣ.
ನನ್ನ ಬಾಲ್ಯದ ಸ್ನೇಹಿತ ಬಾಬಾ ಸೈಯದ್ ಅವರು ಹಾಗೂ ಆತ್ಮೀಯ ಗೆಳೆಯ, ಮೊದಲಿಂದಲೂ ನನ್ನ ಜೊತೆ ಒಳ್ಳೆಯ ಒಡನಾಟ ಹೊಂದಿದ್ದಾನೆ. ಅವನು ಈಗ ಸತತ 50 ದಿವಸಗಳಿಂದ ನಂಬರ್ 1 ಚಾನಲ್ ಅನ್ನು ಅತ್ಯಂತ ಅಭೂತಪೂರ್ವಕವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅವರಿಗೆ ಇನ್ನು ಮುಂದೆ ಆ ದೇವರು ಒಳ್ಳೆಯ ಇದನ್ನು ಕೊಟ್ಟು ಒಳ್ಳೆಯದನ್ನು ಮಾಡಲಿ, ಇನ್ನೂ ಅತ್ಯುನ್ನತವಾಗಿ ಬೆಳೆಯಲಿ ನಂಬರ್ 1 ಚಾನಲ್ ಅಂತ ಈ ಮುಖಾಂತರ ನಾನು ಅವರಿಗೆ ಹೇಳ್ತೇನೆ.
ತುಂಬ ಧನ್ಯವಾದಗಳು ಸರ್. ನಮ್ಮ ನಂಬರ್ 1 ಚಾನಲ್ಗೆ ತಮ್ಮ ಅಭಿಪ್ರಾಯನ ಹೇಳ್ತಾರೋ ಮಂಜು ಭಟ್ರು ಮತ್ತು ವಿಷ್ಣು ಕಲಾಲ್ ಅವರು ನಮ್ಮ ಚಾನಲ್ ಬಗ್ಗೆ ಏನು ಹೇಳ್ತಾರೆ?
ಈ ಚಾನಲ್ ಒಂದು 8 ಸಲ ನೋಡಿದ್ದೇನೆ, ಆದ್ರೆ ಭಾಳ ಒಳ್ಳೆಯದಿದೆ. ಮತ್ತು ಸೈಯದ್ ಅಂತ ಹೇಳಿದ್ರೆ ಈಗೆಲ್ಲ ಒಂದು 25 ವರ್ಷದಿಂದ ಪೇಪರ್ ಇದು ಮಾಡ್ಕೊಂಡು ಆವಾಗಿಂದ ನಾವೆಲ್ಲ ಕೂಡೇ ಇದ್ದಂಗೆ ಇದ್ದವರು, ಮತ್ತು ಒಳ್ಳೆಯ ಕಾರ್ಯಕರ್ತರು, ಒಳ್ಳೆಯ ಜನರ ಸೇವೆಯೂ ಮಾಡಿದವರು. ಮತ್ತು ಈಗ ಈ ಮಟ್ಟಿಗೆ ಬೆಳೆದು ಈ ಚಾನಲ್ ಒಂದು ಇಷ್ಟು ಯಶಸ್ವಿಯಾಗಿ ತಗೊಂಡು ಹೋಗ್ತಾ ಇದ್ದಾರೆ ಅಂದರೆ ಅವ್ರಿಗೆ ನಾವು ಧನ್ಯವಾದ ಹೇಳಲೇಬೇಕು. ಯಾಕೆ ಕೇಳಿದ್ರೆ ಯಾವುದೇ ಒಂದು ಹಿನ್ನೆಲೆ ಇಲ್ಲದೆ ಬಂದ ವ್ಯಕ್ತಿ ಇವತ್ತು ಈ ಮಟ್ಟಿಗೆ ಬೆಳೆದಿದ್ದಾರೆ ಅಂದರೆ ಅವ್ರಿಗೆ ನಾವು ಧನ್ಯವಾದ ಹೇಳ್ತೇವೆ. ಇನ್ನು ಮುಂದೂ ಕೂಡ ಇದೇ ಥರ ಒಳ್ಳೆಯ ರೀತಿ ನಡ್ಸ್ಕೊಂಡು ಹೋಗಲಿ ಅಂತ ಬಯಸ್ತೇವೆ.
ತುಂಬ
ಸೈಯದ್ ಅಣ್ಣವ್ರು ನನ್ನ ಆತ್ಮೀಯ ಮೊದಲನೇ ಆತ್ಮೀಯ ಒಂದು ಚಡ್ಡಿ ದೋಸ್ತ್ ಇದ್ದಂಗೆ. ಇವತ್ತು ಒಂದು ಬರೀ ಅವರು ಒಂದು ವಾರ ಪತ್ರಿಕೆ ಮಾಸ ಪತ್ರಿಕೆ ಮಾಡ್ತಿದ್ರು. ಈಗ ಅವು ಚಾನಲ್ ಲೆವೆಲ್ದಾಗ ಬಂದಾರಂದ್ರೆ ನಮಗೆ ದೊಡ್ಡ ಹೆಮ್ಮೆ ಆಗೈತಿ. ಮತ್ತು ಇವ್ರ ಚಾನಲ್ ಏನೈತಿ, ಎಲ್ಲಿ ಈಗ ಅನ್ಯಾಯ ಕೆಲವೊಂದು ಕೆಟ್ಟ ಇವು ಇರ್ತಾವೆ, ಇವು ಏನದಾವು ಯಾವುದೋ ಥರದಿಂದ ಎಡಗನ್ನ ಬಣಗನ್ನ ನೋಡ್ಲಾರ್ದ ಇವು ಚಾನಲ್ ಏನೈತಿ ನಿಸ್ವಾರ್ಥದಿಂದ ಬಡ್ರಿಗೆ ಅಥವಾ ಕೆಲವೊಂದು ಅನ್ಯಾಯ ಆಕಿರ್ತೈತಿ, ಇದ್ದವ್ರಿಗಂತೂ ಮಾಡೇ ಮಾಡ್ತಾರೆ, ಯಾರು ಹೇಳೋದು ಬೇಡ ಕೇಳೋದು ಬೇಡ. ಇಂಥದಕ್ಕೆ ಮತ್ತೆ ಇವ್ರ ಧ್ವನಿ ಎತ್ತಿ ನಿಂತ್ರಂದ್ರೆ ಈ ಚಾನಲ್ ಏನೈತಿ ಒಂದು ಇವು TV9 ಇವೇನದಾವಲ್ಲ, ಅದನ್ನು Karnataka ದಾಗ ಏಕ ನಂಬರ್ ಐತಿದ, ಏಕ ನಂಬರ್ ಚಾನಲ್ ಆಗಿ ಹೊರಹೊಮ್ಮತೈತಿ. ಇದು ನನ್ನ ಅನಿಸಿಕೆ. ಧನ್ಯವಾದಗಳು.
ತುಂಬ ತುಂಬ ಧನ್ಯವಾದಗಳು ಸರ್.